ನೋಡಿ ಫ್ರೆಂಡ್ಸ್, ಇಲ್ಲಿ ಎಳ್ನೀರು ತೋಟಕ್ಕೆ ಬಂದಿದ್ದೀನಿ. ಇಲ್ಲೇ ಕಾಯಿ ಬಂದು ಕಿತ್ತು ಇಪ್ಪತ್ತೈದು ರೂಪಾಯಿ ಮಾರ್ತಾರೆ ಒಂದು ಕಾಯಿಗೆ. ಇವ್ರು ತಗೊಂಡೋಗಿ ಅಲ್ಲಿ ಮಾಡೋಷ್ಟಕ್ಕೆ ಮೂವತ್ತು ಮೂವತ್ತೈದು ರೂಪಾಯಿ ಮೂವತ್ತು ಮೂವತ್ತೈದು ರೂಪಾಯಿ ಇಲ್ಲೇ ಆಗುತ್ತೆ ಕಾಯಿ ರೇಟು. ಕೆ ಜಿ ಬಂದರೆ ನಾಲ್ಕು ಕಾಯಿ ಬರ್ತವೆ, ಎರಡು ಕಾಯಿ ಬರ್ತವೆ, ಕೆ ಜಿ ಎಪ್ಪತ್ತು ರೂಪಾಯಿ. ಹಾಂ, ಬೆಳ್ಳುಳ್ಳಿ ಮುನ್ನೂರು ರೂಪಾಯಿ ಕೆ ಜಿ. ನಮ್ಮ ಈ ಮಿಡ್ಲ್ ಕ್ಲಾಸ್ ಜನ ನಮ್ಮಂಥ ಬಡವರು ಏನು ಜೀವನ ಮಾಡೋದು? ಸಂಬಳ ಮಾತ್ರ ಜಾಸ್ತಿ ಆಗಲ್ಲ, ಬಾಡಿಗೆಗಳು ಜಾಸ್ತಿ ಕೊಡಲ್ಲ, ಡೀಸೆಲ್ ರೇಟ್ ಜಾಸ್ತಿ. ಹಾಂ, ಇತ್ತ ಬೆಳೆದಿರೋ ರೈತನಿಗೂ ಎಲ್ಪಿಲ್ಲ, ಅವನಿಗೂ ಲಾಸೇ, ರೈತರಿಗೂ ಲಾಸೇ ಇದು. ನೋಡಿ ಫ್ರೆಂಡ್ಸ್, ಈಗಿನ ಜೀವನ ಈ ರೀತಿ ನಡೀತಾ ಇದೆ. ಇದು ನಿಮಗೂ ತೋರ್ಸೋಣ ಅಂತೇಳಿ ಒಂದು ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.
ತೆಂಗಿನಕಾಯಿ ಬಾಳೆಕಾಯಿ ಅಂತ ನೋಡಪ್ಪ
ಹಾಂ,
ಬೆಳ್ಳಿ ನಾನು
ನೀನು ಹೇಳ್ದಂಗೆ ಹಂಗೆ ಮಾಡ್ಬಿಡೋದೇ ಬೆಟ್ರ್ ಅನಿಸ್ತದೆ.
ಹ್ಞೂ ಟೆನ್ಷನ್ ತಗೊಬಾರ್ದು ಮನುಷ್ಯ. ಸಾಲ ಮಾಡ್ಕೊಂಡು ಯಾವ್ಯಾವ ಮಾಡಕ್ ಹೋದ್ರೆ ಬುಲ್ ಕಷ್ಟ ಆಗ್ತದು, ಇದು ಬರಲ್ಲ. ಕೊಡ್ತಾರ ಕೊಟ್ಟಿರೋರು ಕೊಡ್ತಾರೆ, ಏನೋ ಏನು ಮಾರ್ಕ್ ಕೊಡ್ತಾನೆ ಬಿಡು ಅಂತ ಸರಿನಾ? ಹಿಂಗಿದ್ರೆ ಕೊಡ್ತಾರೆ, ಅದು ಇಲ್ಲ ಅಂದ್ರೆ ಪಕ್ಕಕ್ಕೆ ಕೊಡಲ್ಲ.
ಓ
ಏ ಹೋದ್ರೆ ನಮ್ ತಾವೆಲ್ಲ ಅದೇ ಅಂತ. ಗುರುಪ್ರವೇಶ ಆಯ್ತು, ಮೂರು ತಿಂಗಳು ಮೂರು ಮೂರು ತಿಂಗಳಿಗೆ ಅಲ್ಲೇ ಮದುವೆ ಮಾಡಿಸ್ಬಿಟ್ಟ ನಮ್ಮ ತಮ್ಮ.
ಹಾಂ
ತಮ್ಮ ಮದುವೆ ಸತ್ತೋಗ್ಬಿಡ್ತು, ಮಾಡಕ್ಕೆ ಬಿಟ್ಟ.
ಹಾಂ
ಅವ್ರು ಹೋಗಿ ಹಿಂಗೆ ಒಪ್ಕೊಂಡೆ ಅವತ್ತು ನಾನು ಅಲ್ಲಿ ಒಪ್ಪಿ ಸಾಲ ಕೇಳಿದ್ರು.
ಹಾಂ
ಹತ್ತನೇ ತಾರೀಕು ಹತ್ತನೇ ತಾರೀಕು ಊರಿಗೆ ಹೋಯ್ತು ಅಲ್ಲಿ.
ಹಾಂ
ಆಲೆ ಅವತ್ತು ಹೋಗೋದು ನಮ್ಮ ತಗೊಂಡೇ ಬಿಟ್ರು, ಚೌಟ್ರಿ ಬುಕ್ ಮಾಡೇ ಬಿಟ್ರು, ಸಾಲವಳಿ ಕೇಳೇ ಬಿಟ್ರು, ಡೇಟ್ ಹಾಕೇ ಬಿಟ್ರು.
ಓ ಅತ್ತಾಗೆ.
ಫೆಬ್ರವರಿ ನಾಲ್ಕು ಐದಕ್ಕೆ ತಗೊಳಪ್ಪ ಈಗ.
ಹಾಂ, ಅದೇ ಹೆಣ್ಣು ಸಿಗಲ್ಲ ಅಂತೇಳಿ, ಈಗ ಹೆಣ್ಣು ಸಿಗಲ್ಲ, ಸಿಕ್ಕಿರೋದು ಸಡನ್ನಾಗಿ ಮಾಡ್ಕೊಬಿಡೋಣ ಅಂತೇಳಿ ಹೆಣ್ಣು ಸಿಗಲ್ಲ ಅಂತೇಳಿ.
ಓ ಓ ಮಕ್ಳು ಇವೇನಾರ ಕೂಡ ಏನಾರ ಬಿಡಿ, ಎಲ್ಲ ನಮ್ಮದೇ ಖರ್ಚು, ಮದುವೆ ಚೌಟ್ರಿ ಗಿೌಟ್ರಿ ಎಲ್ಲ.
ಹಾಂ ಹಾಂ
ಯಾವತ್ತು ಮಧ್ಯಾಹ್ನ ಮೂರು ಗಂಟೆ ಎಲ್ಲ ಬುಕ್ ಮಾಡೇ ಬಿಟ್ಟು ಕಣ್ರಿ.
ಹಾಂ
ನಾನು ಬೆಳಿಗ್ಗೆ ಒಂಬತ್ತು ಗಂಟೆ ಊರಿಗೆ ಹೋದೆ.
ಹಾಂ
ನಮ್ಮದು ಒಂದೇ ಕಿಲೋಮೀಟರ್ ಊರಿಗೆ ಹೋದು.
ಹಾಂ
ಹ್ಞೂ ಆಯ್ತು ಒಪ್ಪಿಗೆ ಕಣಪ್ಪ ಅಂದು ನಡೀರಿ ಮತ್ತೆ ಅವನು ಹೆಬ್ಬೂರಿಗೆ ಅಂದರು.
ಹಾಂ ಹಾಂ.
ಐದು ಕೇಳಿಬಿಟ್ರು, ಡೇಟ್ ಬಸ್ಕೊಂಡೇ ಬಿಟ್ರು, ಚೌಟ್ರಿ ಬುಕ್ ಮಾಡಿ ಅಡ್ವಾನ್ಸ್ ಕೊಟ್ಟೇ ಬಿಟ್ರು ಅಲ್ಲೇ. ಕುಡಿಯೋಳಪ್ಪ ಈಗ ತಗೊಳಪ್ಪ ಈ ಕಥೆನ.
ಇವ್ರು ಅದಕ್ಕೆ ನಾನು ಐವತ್ತು ಸಾವಿರ ಕೊಟ್ಟಿದ್ದೆ ಆಯ್ತ ಮೇಲೆ ಮದುವೆಗೆ.
ಹಾಂ.
ಲಕ್ಷ ಕೇಳಿದ ಐವತ್ತು ಸಾವಿರ ಕೊಟ್ಟು ಬಿಟ್ಟಿದ್ದೆ ಮೇಲೆ ನಾನೇ. ಮತ್ತೆ ತಿರ್ಗಿ ನಮ್ಮ ಹುಡುಗರು ಬಟ್ಟೆ ಬರೆ.
ಹೌದೌದು.
ಈ ನನ್ನ ಕಡೆಯಿಂದ ಬರೋರಿಗೆ ಎಣ್ಣೆ ಪಣ್ಣೆ ಎಲ್ಲ ಸುಮ್ಮನೆ ಹದಿನೈದು ಸಾವಿರ ರೂಪಾಯಿ ಆಗೋಯ್ತು ನಮ್ಮದು.
ಹಾಂ, ಮದುವೆ ಆಗೋಯ್ತಾ?
ಮದುವೆ ಗಿದ್ವೆ ಕಾರ್ನರ್ ಇದ್ಬಿಟ್ಟು ಹೋತಿಲ್ಲ ಫೆಬ್ರವರಿ ತಿಂಗಳು, ಡಿಸೆಂಬರ್ ತಿಂಗಳಲ್ಲಿ.
ಹಾಂ.
ಮದುವೆ ಗುರುವಾರ ಶುಕ್ರವಾರ ಮದುವೆ ಆಯಿತು.
ಹಾಂ.
ಶನಿವಾರ ಗ್ಯಾಪು ಬಂದ ಕರ್ನಾಟಕ. ನಾನು ನಾಳೆ ಮನೆ ಮಾಡೋದು ಮದುವೆ ಮಾಡಿದ್ಮೇಲೆ ನನಗೆ ಅಂತ.
ಓ.
ಅದು ಮಾಡ್ಬಿಟ್ಟು ಅವತ್ತು ಗುರುವಾರನೇ ಶುಕ್ರವಾರ ಮಾಡ್ದು.